ನನಗಿಲ್ಲವೇ? ನೀ ಏಕೆ ಮೌನವಾದಿ, ನನ್ನ ಕೂಗು ಕೇಳಿಸುದೇನು?
ಕುಡಿ ನೋಟ ಬೀರಿ ನನ್ನ ಮನದಲ್ಲಿ ನೆಲೆಯೂರಿ ನಿಂತ ಕಮಲದ ಮುಖದ ಸುವರ್ಣ ಇಷ್ಟೊತ್ತಾದರೂ ಏಕೆ ಬರಲಿಲ್ಲ? ಮುಂದೆ ನಡೆ, ಹಿಂದೆ ಬರ್ತೀನಂತ ಹೇಳಿದಳು.
ನನಗಾಗಿ ನೀವು ಎಷ್ಟೊಂದು ಪರಿತಪಿಸ್ತಾ ಇದ್ದೀರೆಂಬುದನ್ನ ತಿಳ್ಕೋಬೇಕಾಗಿತ್ತು. ಅದಕ್ಕೋಸ್ಕರ ಆ ಮರದ ಬುಡದಲ್ಲಿ ನಿಮಗೋಸ್ಕರ ಮರೆಯಾಗಿ ನಿಂತಿದ್ದೆ. ಹೋಗ್ಲಿ, ನಮ್ಮಿಬ್ಬರ ಮದುವೆ ವಿಚಾರ ಎಲ್ಲಿಗೆ ಬಂತು?
ನೋಡು ಸುವರ್ಣ, ಆ ಅಂಬರ ಮಾರ್ಗದಲ್ಲಿ ಹಾರುವ ಪಕ್ಷಿಗಳಿರುವಷ್ಟು ಸ್ವಾತಂತ್ರ್ಯ ನಮಗಿಲ್ಲವೆಂದು ನೋವಾಗುತ್ತಿದೆ. ಅಲ್ಲ, ನಮ್ಮಿಬ್ಬರ ಈ ಮದುವೆಗೆ ನನ್ನ ಅಣ್ಣ ಮತ್ತು ನನ್ನ ಅತ್ತಿಗೆ ಸಹೋದರರು ಏಕೆ ಒಪ್ತಾ ಇಲ್ಲ ಅಂತ ನನಗೆ ಗೊತ್ತಾಗ್ತಾ ಇಲ್ಲ.
ನನಗೆ ಗೊತ್ತಾಗ್ತಾ ಇದೆ, ನಿಮ್ಮಣ್ಣ ಹಾಗೂ ಅತ್ತಿಗೆಯರು ನಾಳೆ ನಿಮ್ಮ ಮದುವೆ ಆದ್ರೆ ಎಲ್ಲಿ ಆ ಮನೆಯ ಆಸ್ತಿನೆಲ್ಲ ನಿಮ್ಮ ವಶಕ್ಕೆ ಬಿಟ್ಟು ಕೊಟ್ರೆ ಮುಂದೆ ಆ ಮನೆಯ ಹಕ್ಕನ್ನೆಲ್ಲ ಅವರು ಕಳೆದುಕೊಳ್ಳಬೇಕೆಂಬ ದುರಾಸೆ ಅವರ ತಲೆಯಲ್ಲಿದೆ. ಹೌದು, ಯಾಕೆಂದ್ರೆ ನಾವಿಬ್ರು ಪ್ರೀತಿಸಿ ಮದುವೆ ಆಗ್ಬೇಕಾದವರು. ಮುಂದೆ ನಮ್ಮಿಬ್ಬರ ಗುಟ್ಟು ಒಂದೇ ಅಂತ ಭಾವಿಸ್ಕೊಂಡ್ರೆ ಮುಂದೆ ಆ ಮನೆಯಲ್ಲಿ ಅವರ ಆಡಳಿತ ಏನು ನಡೆಯುವುದಿಲ್ಲ ಎಂಬುದು ಅವ್ರಿಗೆ ಚೆನ್ನಾಗಿ ಗೊತ್ತು. ಅದಕ್ಕೋಸ್ಕರ ತಾವು ಮೆಚ್ಚಿದ ಕನ್ಯೆಯೊಂದಿಗೆ ನಿಮ್ಮ ಮದುವೆ ಮಾಡಿಕೊಟ್ರೆ ಎಲ್ಲವೂ ತಾವು ಅಂದುಕೊಂಡಂತೆ ನಡೆಯುತ್ತೆ ಅಂತ ಅವರ ಅಭಿಪ್ರಾಯ. ಛೇ, ಇಂಥ ಸಂಚು ಹೂಡಿದ್ದಾರೆ ಆ ನಿನ್ನ ಅಣ್ಣ ಹಾಗೂ ನಿನ್ನ ಅತ್ತಿಗೆ.
ಹೌದು ಸುವರ್ಣ, ಅವರ ಗುಟ್ಟೇನೆಂಬುದು ಈಗ ನಿನ್ನ ಬಾಯಿಯಿಂದ ಕೇಳಿ ತಿಳಿದೆ. ಹಾ, ಆ ನಿನ್ನ ಅಣ್ಣ ಜಗನ್ನಾಥನ ಸುಳುವೇ ಇಲ್ಲ, ಎಲ್ಲಿಗೆ ಹೋಗಿದ್ದಾನೆ?
ಅವರು ರಿಜಿಸ್ಟರ್ ಆಫೀಸ್ಗೆ ಹೋಗಿದ್ದಾರೆ. ನಾಳೆ ನಮ್ಮಿಬ್ಬರ ಮದುವೆ ಅಲ್ಲ, ಅದಕ್ಕೋಸ್ಕರ ಆ ರಿಜಿಸ್ಟರ್ ಆಫೀಸ್ ನಲ್ಲಿ ಏನೇನ್ ಬೇಕು ಎಲ್ಲ ವ್ಯವಸ್ಥೆ ಮಾಡಿ ಬರ್ತೀನಿ ಅಂತ ಹೇಳಿದ್ದಾರೆ. ಇಷ್ಟರಲ್ಲಿ ಬರ್ತಾರೆ, ಮಾತಾಡ್ಕೊಂಡು ನೀವು ಹೋಗುವಿರಂತೆ. ಬನ್ನಿ ಕೂತ್ಕೊಳ್ಳಿ.
ಇಲ್ಲ, ಸ್ವಲ್ಪ ಕೆಲಸವಿದೆ.
ಯಾಕೋ ನನ್ನನ್ನ ಕೂಗಿದಂತಾಯ್ತಲ್ಲ,
ಓ ಬಾಯ್ ಸುವರ್ಣ, ಇಲ್ಲಿ
ಏಕೆ?
ಆ ನಿನ್ನ ತೊಂಡೆ ಹಣ್ಣಿನಂತ ತುಟಿಯಿಂದ ಈ ಮಾವಿನ ಹಣ್ಣಿನಂತ ಕೆನ್ನೆಗೆ ಒಂದು ಸಿಹಿ ಮುತ್ತು ಕೊಡಬಾರದೆ?
ಅದು ಈ ಕೆನ್ನೆಗ? ಛೇ ಛೇ, ನನಗೆ ತುಂಬಾ ನಾಚಿಕೆ ಆಗುತ್ತೆ.
ನೀನೇ ಈ ಜೀವನ, ನೀನೇ ನನ್ನ ಚೇತನ ನನಗಾಗಿ ನೀ, ನಿನಗಾಗಿ ನಾ, ನನಗಾಗಿ ನೀ, ನಿನಗಾಗಿ ನಾ ಕೊನೆವರೆಗೆ ಬದುಕಬೇಕು. ನೀನೇ ಜೀವನ, ನೀನೇ ಚೇತನ, ನನಗಾಗಿ ನೀ ನಿನಗಾಗಿ ನಾ, ನನಗಾಗಿ ನೀ ನಿನಗಾಗಿ ನಾ ಕೊನೆವರೆಗೆ ಬದುಕಬೇಕು. ನೀನೇ ಜೀವನ, ನೀನೇ ಚೇತನ. ದೇವತೆಯಾಗಿ ಬಂದಿರುವೆ, ಈ ಮನೆಯನ್ನು ನೀನು ತುಂಬಿರುವೆ. ದೇವತೆಯಾಗಿ ಬಂದಿರುವೆ, ಈ ಮನೆಯನ್ನು ನೀನು ತುಂಬಿರುವೆ. ಕಣ್ಣಲು ನೀನೇ, ಕನಸಲು ನೀನೇ, ನೀನಿಲ್ಲ ಬಾಳೇನು ನಾನು. ಮನದಲ್ಲಿ ನೀನು ಜನಿಸಿರುವಾಗ ನೀನಿಲ್ಲ ಬಾಳೇನು ನಾನು. ನನಗಾಗಿ ನೀ, ನಿನಗಾಗಿ ನಾ, ನನಗಾಗಿ ನೀ, ನಿನಗಾಗಿ ನಾ ಕೊನೆವರೆಗೆ ಬದುಕಬೇಕು. ನೀನೇ ಜೀವನ, ನೀನೇ ಚೇತನ. ಲಾಲಾ ಲಾಲಾ ಲಾ ಲಾಲಾ ಲಾಲಾ.
ಸುವರ್ಣ, ನಾನಿನ್ನು ಬರ್ತೇನೆ, ಬಾಯ್.
ಹಾ, ಇನ್ನೊಂದ್ ಮಾತು, ಈ ಮಾವಿನಂತ ಹಣ್ಣಿನಂತಿರುವ ಗಲ್ಲಗಳನ್ನ ಜೋಪಾನವಾಗಿ ಕಾಯ್ದುಕೊಳ್ಳಿ.
ಓಕೆ.
ಬಾಯ್ ಬಾಯ್.
ಸುವರ್ಣ, ಆ ಸುನಿಲ ಹೋದರೆ
ಛೇ, ಆ ಪೀಡೆ ಈಗ ತಾನೇ ತೊಲಗಿ ಹೋಯ್ತು. ಅವನನ್ನ ಇಲ್ಲಿಂದ ನಾನು ಕಳಿಸ್ಬೇಕಾದ್ರೆ ನನಗಂತೂ ಸಾಕ್ ಸಾಕಾಗಿ ಹೋಯ್ತು.
ಇಷ್ಟಕ್ಕೆ ಆ ಸುನಿಲ ಜೊತೆಲಿ ಸರಸ ಮಾಡುವುದು ಸಾಕಾಗಿ ಹೋಯಿತು. ಮುಂದೇನು ಗತಿ? ಮದುವೆ ಆದರೆ ಆತನ ಜೊತೆಯಲ್ಲೇ ಇರಬೇಕಾಗುತ್ತೆ. ಆಗ ಏನ್ ಮಾಡ್ತೀಯ?
ಮನಸ್ಸಿಗೆ ಬೇಸರವಾದಾಗ ಈ ನನ್ನ ಮನಕ್ಕೆ ಮುದ ನೀಡಿ ತಣ್ಣೀರೆರಚಿ ಆನಂದ ಬಾಷ್ಪಗಳು ಉದುರಿಸುವ ಮನೋಹರ ನೀವೇ ಅಲ್ವೇ ರಾಜ?
ಹಾಗಲ್ಲ ಸುವರ್ಣ, ಮದುವೆಯಾದ ನಂತರ ನಾನು ನಿಮ್ಮ ಮನೆಗೆ ಬಂದರೆ
ಅಂದ್ರೆ
ಅದೇ ಸುವರ್ಣ, ನೀ ಕೈ ಹಿಡಿದ ಹೋಗಬೇಕೆಂದ್ರೆ ಆ ಸುನಿಲ ಮನೆಯಲ್ಲಿ ಆತನ ತಂದೆ ಅಣ್ಣ ಅತ್ತಿಗೆ ಮೇಲಾಗಿ ಕೋಳ ಸರ್ಪದಂತ ಸೇಡಿ ಇಟ್ಟುಕೊಂಡ ಅವನ ತಮ್ಮ ಬಸವರಾಜ ಇದ್ದಾನೆ. ನಾನು ಆ ಮನೆಗೆ ಪ್ರವೇಶಿಸಿದರೆ ನನ್ನನ್ನು ಸುಮ್ಮನೆ ಬಿಡ್ತಾರೇನು?
ಏನ್ ಮಾಡ್ತಾನೆ? ಹೇಗಿದ್ರು ನನ್ನ ಗಂಡ ಅನಿಸ್ಕೊಂಡ ಆ ಸುನೀಲ್ ನನ್ನ ಕೈಯಲ್ಲಿ ಗೋಲಿಗುಂಡನಾಗಿ ನಿಂತಿದ್ದಾನೆ. ನಾನು ಹೇಳಿದಂತೆ ಕೇಳುತ್ತಾ ಉದುರುವುದಷ್ಟೇ ಅವನ ಕೆಲಸ. ಈಗಾಗ್ಲೇ ಅಣ್ಣ ಅತ್ತಿಗೆಯರ ನಡುವೆ ವಿಷದ ಬೀಜವನ್ನೇ ಬಿತ್ತಿ ಕಳಿಸಿದ್ದೇನೆ ಅವನ ತಲೆಯಲ್ಲಿ. ಸಮಯ ಸಾಧಿಸಿಕೊಂಡು ಬಸವರಾಜ್ ಹಾಗೂ ಅವರ ಅತ್ತಿಗೆ ಮೇಲೆ ಇಲ್ಲ ಸಲ್ಲದ ಜಾರತನದ ಅಪವಾದ ಹೊರಿಸಿದ್ರೆ ಸಾಕು, ಆಗ ಮನೆಯಲ್ಲಿ ನಾವಿಬ್ರು ಹಾಯಾಗಿ ತಂಗಿ ಅಣ್ಣ ವೇಷದಲ್ಲಿ ಸುಖವಾಗಿರಬಹುದು.
ಶಬಾಷ್, ವೆರಿ ಗುಡ್ ಸುವರ್ಣ, ಮೆಚ್ಚಿದೆ ನಿನ್ನ ಗುಣಕ್ಕೆ. ಇದೇ ಪ್ಲಾನ್ ನಿನಗೆ ಬೋಧಿಸಲು ಬಂದಾಗ ನೀನೇ ಬೋಧಿಸಿ ಬಿಟ್ಟು ಆ ರಾಮಚ್ಚನ ಮನೆತನದ ಇತಿಹಾಸ.
ಎಷ್ಟೇ ಆದ್ರೂ ನಾನು ನಿಮ್ಮ ಕೈಯಲ್ಲಿ ಪಳಗಿದ ಹಕ್ಕಿ ಅಲ್ಲವೇ?
ಅದೆಲ್ಲ ಇರಲಿ ಸುವರ್ಣ, ನಾಳೆ ನಿನ್ನ ಶುಭ ಮುಹೂರ್ತದಲ್ಲಿ ಮದುವೆ.
ತಾವು ಹೇಳಿದಂತೆ ಆಗಲಿ, ನಿಮ್ಮಿಚ್ಛೆ ನನ್ನ ಸರ್ವೇಚ್ಛೆ.
ಸುವರ್ಣ, ಅದೆಲ್ಲ ಇರಲಿ, ನೀ ನಡಿ, ಸ್ವಲ್ಪ ನನಗೆ ಕೆಲಸವಿದೆ, ಅರ್ಜೆಂಟ್ ಆಗಿ ಮುಗಿಸಿಕೊಂಡು ಬರುವೆ.
ಓಕೆ.
ನನ್ನ ಇಚ್ಛೆ ಇವಳ ಸರ್ವಿಚ್ಛೆ. ವಾಹ್, ಸುಂದರವಾಗಿದೆ ಇವಳ ಮಾತಿನ ಅರ್ಥ. ಸುವರ್ಣ, ಸ್ವರ್ಗಲೋಕದ ಅಪ್ಸರಿ ನಿನ್ನೆಂದು ಹೇಳಿದ ಕೂಡಲೇ ಸರಕ ಹಾಸುವ ಸೂಳೆಯಾಗಿ ನಿನಗೆ ನನ್ನ ಮೇಲೆ ಆಸೆ. ಅದು ಮತ್ತಪ್ಪನ ಮಡದಿಯಾಗಿ ಅದು ನಿನ್ನ ಭ್ರಮೆ ಮಾತ್ರ. ಸುಂದರವಾಗಿ ಕಾಣುವ ಹೆಣ್ಣಿನ ಶೀಲದೊಂದಿಗೆ ಚಕ್ಕನ್ನಾಡುವುದೇ ಈ ಜಗನ್ನಾಥನ ಅಭ್ಯಾಸವಾಗಿರುವಾಗ ನೀನ್ಯಾವ ಲೆಕ್ಕ? ಹೌದು, ನಾಳೆ ಹಳಿಯ ಬಳಸಿದ ಹೆಣ್ಣಾದ ನಿನ್ನೊಂದಿಗೆ ಕಾಲು ಹಾಕುವುದು ನಿನ್ನ ಮುಂದೆ ಬರೀ ಹಣಕ್ಕಾಗಿ. ಹೌದು, ನಾಳೆ ಸುನಿಲ ಮತ್ತು ಸುವರ್ಣಳ ಮದುವೆ. ಮದುವೆಯಾದ ಮೇಲೆ ಇವಳನ್ನ ಹಣ ಹೀರಿಕೊಂಡು ಆ ಸಂಸಾರವನ್ನು ಬಡ ಸಮೇತವಾಗಿ ಒಡೆದು ಹಾಕುವೆ. ಮಿಂಚಿನ ವೇಗದಲ್ಲಿ ಮತ್ತೊಂದು ಊರಿಗೆ. ಆಗ ಸುವರ್ಣ ಬೀದಿಯ ಬಸವಿಯಾಗಿ ಜೀವನ ಪರ್ಯಂತರ ಒತ್ತಾಡಿ ಒತ್ತಾಡಿ ಸಾಯಲೇಬೇಕು. ಇಲ್ಲ, ಅವಳು ನನ್ನೊಡನೆ ಬರಲು ಹಠ ಹಿಡಿದಿದ್ದೇ ಆದರೆ ಅವಳನ್ನು ಎತ್ತುವೆ ಈ ಭೂಲೋಕದಿಂದ.